ಹಾಯ್ ರೀ ಎಲ್ರಿಗೂ ನಮಸ್ಕಾರ friends, welcome back to my channel. ಎಲ್ಲರೂ ಆರಾಮದಿರ ಅಂತ ಅನ್ಕೋತೀವಿ, ನಾವು ಕೂಡ ಆರಾಮದೀವಿ ನೋಡ್ರಿ, ಮಸ್ತ್ ಅದೀವಿ ನೋಡ್ರಿ. ಬರ್ರಿ ಇವತ್ತಿನ ವೀಡಿಯೋನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಇವತ್ತಿನ ನಮ್ಮ ಡೈಲಿ ರೂಟೀನ ಯಾವ ಥರ ಇರುತ್ತೆ ಏನಂತೇಳಿ ನೋಡಮ್ಮಂತ. ವಿಡಿಯೋನ ಕೊನೆವರೆಗೂ ನೋಡ್ರಿ, ಸಪೋರ್ಟ್ ಮಾಡಿರಿ, ಹಾಗೆ ಒಂದು ಲೈಕ್ ಕೊಡ್ರಿ. ನೋಡ್ರಿ ಈಗ ಭಾಳ ಗಲಾಟೆ ಮಾಡತ್ತಿದ್ರು, ಅವ್ರಿಗೆ ಒಂದು ಕೆಲ್ಸಕ್ಕೆ ಹಚ್ಚಿದ್ರೆ ಸುಮ್ಕೊಂಡಿರ್ತಾರ. ಅದಕ್ಕೆ ಬೆಳ್ಳುಳ್ಳಿ ಸುಲಿಯಕ್ಕೆ ಹಚ್ಚಿದ್ದೆ. ಇನ್ನೊಂದು ಗಡ್ಡೆ ಸುಲಿ ಈಗ ಅಲ್ಲೇನದು ಒಟ್ಟು ತಲೆಗೆ
ಮಮ್ಮಿ, ನಾ ಅದನ್ನ ಗೋಳ ಮಾಡ್.
ತಲೆಗೇನದು ಬೆಳ್ಳುಳ್ಳಿ ರೌದಿ. ಆ ಇವು ನೋಡ್ರಿ ಎಟ್ ನಗ್ತಾನ ಆಕಿಗೆ ಏನ್ರ ಅಂದ್ರೆ ಇವ್ನಿಗೆ ಭಾಳ ಖುಷಿ ಆಗುತ್ತೆ. ಕಾರ್ಟವ ಇದು. ಇವು ಜೋಳ ಚೀಲ ನೋಡ್ರಿ, ನೈಟ ಅಲ್ಲಿದ್ದು ಫ್ರೆಂಡ್ಸ್ ಅವು. ಮತ್ತು ಒಳಗಿಟ್ಟಿದ್ವಿ, ಮಳೆಗಿಳಿ ಬರಲಿ ಸುಮ್ಮನೆ ಯಾಕೆ ಹೊರಗಡೆ ಬ್ಯಾಡ ಅಂತೇಳಿ. ಮತ್ತು ಬೆಳಗ್ಗೆ ಯಜಮಾನ್ರು ಇಲ್ಲೇ ಇಟ್ಟಾರ ನೋಡ್ರಿ. ನಾನು ಅದನ್ನ ಮತ್ತೆ ಹಸನ್ ಮಾಡತ್ನೆ, ಮತ್ತು ಆ ಕಡೆಗೆಲ್ಲ ತೊಗೊತೀನಿ. ನಳ್ಳೈತೆ ನೋಡ್ರಿ ಅಲ್ಲಿ. ಸೊ ಬರ್ರಿ ಇವತ್ತಿನ ವೀಡಿಯೋದೊಳಗೆ ನಿಮ್ಗೆ ಏನು ಶೇರ್ ಮಾಡ್ಕೊಳತ್ತೀನಿ ಅಂದ್ರೆ, ಆಲ್ರೆಡಿ ಲಾಸ್ಟ್ ವೀಡಿಯೋದಾಗ ತೋರಿಸಿದ್ದೆ ನಾನು. ಇದು ನೋಡ್ರಿ ಫ್ರೆಂಡ್ಸ್, ಆ ಕಡೆಗೆ ಹಪ್ಪಳ ಕುರ್ಡ್ಗಿಗೆ ಅಂತೇಳಿ ನೆನೆ ಇಟ್ಟೀನಿ ಅಕ್ಕಿನ. ಪೂರಾ ಮಾಪ್ ಮಾಡಿ ಹಾಕಿಲ್ರಿ, ಹಂಗೆ ಒಂದು ಅಂದಾಜಿನ ಮ್ಯಾಗ ಹಂಗೆ ತೊಳೆದು ಸ್ವಚ್ಛ ಮಾಡಿ ನೆನೆ ಇಟ್ಟಿನಿ. ಈ ಕಡೆಗೆ ಏನೈತ್ರಿ, ನಾಳೆಗೆ ಪಡ್ಡು ಮಾಡಕ್ಕೆ ಬರ್ತಂತೇಳಿ ಮೂರು ಗ್ಲಾಸ ಪಡ್ಡಿಗೆ ಒಂದು ಗ್ಲಾಸಿಗೆ ಇನ್ನೂ ಒಂಚೂರು ಕಡಿಮೆ ಇರೋಂಗೆ ಉದ್ದಿನ ಬೇಳೆ ಹಾಕೀನಿ ರೀ. ಇಲ್ಲೇ ಗಿಡದ ನಳಿಗೆ ತೊಳೆದು ಇಲ್ಲೇ ಇಟ್ಟೀನಿ, ಆಮೇಲೆ ಒಳಗಡೆ ಒಯ್ತೀನಿ. ಅವ್ರದ್ದು ನೋಡ್ರಿ ಎಷ್ಟು ಗಲಾಟೆ ನಡ್ದೈತಿ. ಯಾಕೆ ಏ ಇನ್ನೊಂದು ಗಡ್ಡಿ ಸುಲಿ ಸಾಲಂಗಿಲ್ಲ. ಮಿಸಳ್ಪಾವ್ ಮಾಡ್ಬೇಕ್ರಿ ಫ್ರೆಂಡ್ಸ, ಲಾಸ್ಟ್ ವಿಡಿಯೋದಾಗ ಹೇಳಿದ್ದೆ. ಸೊ ಹಂಗಾಗಿ ಅದಕ್ಕೆ ಬೆಳ್ಳುಳ್ಳಿ ಬೇಕ್ರಿ. ಭಾಳ ತರಲೆ ಮಾಡಾಕತ್ತಿದ್ರು ಅವರಿಬ್ಬರು, ಅದಕ್ಕಂತೇಳಿ ಅವರಿಗೆ ಬಳ್ಳ ಮಿಸಳ್ ಪಾವ.
ಏನ್ ಮಾಡ್ತಿ ಏನ್ ಮಾಡ್ತಿ? ದಿದ್ದಿ ಹೇಳಿದ್ರು ಮಾಡ್ತೀಯಲ್ಲ.
ಮ ನೀ ಹೇಳಿದ್ದು ಮಾಡ್ತೀನಲ್ಲ ಸುಸ್ಲ ಈಗ ಮಧ್ಯಾಹ್ನ ಮಾಡ್ತಾರನ್ನೇ ನಿನಗೆ?
ನಾ ಸುಸ್ಲ ಮಾಡ.
ನೀನು ಹುಚ್ಚು ಮಗನೇ ಬಿದ್ದಿಯಲ್ಲ.
ಹೌದು.
ಹಿಂಗೈತೆ ನೋಡ್ರಿ ಮಗನ ಜೊತೆಗೆ ಆಟ. ಕೆಲಸ ಮಾಡುವಾಗ ಅವ್ರಿಗೆ ಗಪ್ಪ ಕುಂಡ್ರಂಗಿಲ್ರಿ. ಅದಕ್ಕೆ ಅವ್ರಿಗೆ ಏನಾದ್ರೆ ಮುಂದಲ್ಲೆಲ್ಲ ಅಕ್ಕಿನೇ ನೀಟಿನ ಬೊಗಣೆ ನೀ ಮಸ್ತ್ ಏಡ್ತಿತ್ತಿ ಮಗನ ನೀನ. ಅವ್ರಿಗೆ ಭಾಳ ಮಾಯ ಪ್ರೀತಿ ತೋರ್ಸಕತ್ರ ಭಾಳ ಮ್ಯಾಗ ತಲೆ ಮ್ಯಾಗ ಏರ್ಕೊಂಡಿರ್ತಾರೆ ರೀ. ಸ್ವಲ್ಪ ಅವ್ರಿಗೆ ಬೆದರಿಸಿದ್ರೇ ಮಾತು ಕೇಳ್ತಾರೆ ಅವರು, ಏನೋ ಅನ್ಕೋಬೇಡ್ರಿ. ಇಷ್ಟೆಲ್ಲ ಬಾಂಡೆಗಳು ತಿಕ್ಕಿನ್ರಿ, ಮತ್ತು ಹಂಗೆ ಒಗ್ಯಾಣನು ಒಗದಲ್ಲಿ ಇಟ್ಟಿನಿ, ಈಗ ಒಣಾಕ್ಬೇಕಾ. ಸೊ ಆಮೇಲೆ ಬಿಸಿಲು ನೋಡ್ರಿ ಚೌಂಗರಿತೈತಿ ಒಂದು ಸೌನ. ಸ್ನೇಹ ಇನ್ನೊಂದು ಗಡ್ಡಿ ತಗೋ ಸುಲಿ. ಈಗ ಚಿಕ್ಕು ನೋಡ್ರಿ, ಮೊನ್ನೆ ಯಜಮಾನ್ರು ಏನೈತಿ ಹೊಲ್ದಾಗ ತೊಗೊಂಬಂದಿದ್ರಲ್ಲ, ಸುಣ್ಣ ಹಚ್ಚಿಟ್ಟಿದ್ರು. ಸೊ ದಿನ ನೋಡಕತ್ತೀನಿ, ಮತ್ತು ಹೆಂಗೆ ಹೆಂಗೆ ಹಣ್ಣು ಆಗ್ತಾವ ಹಂಗಂಗೆ ಯೂಸ್ ಮಾಡಕತ್ತಿ ತಿನ್ನಕತ್ತೀವಿ. ಸೊ ಇವು ಮೂರು ಆಗಿದ್ದಾವ್ರಿ ಕರೆಕ್ಟ್. ನನಗೊಂದು, ಪಿಲ್ಲಿಗೊಂದು, ಸ್ನೇಹಗೊಂದು, ಇನ್ನೊಂದು ಐತ್ರಿ ಯಜಮಾನ್ರಿಗೆ ಅಂತ ತೆಗೆದಿಟ್ಟಿನಿ. ಅಂದ್ರೆ ಫುಲ್ಲು ಮೆತ್ತಗಂತೇನಾಗಿಲ್ಲ. ಸೊ ಓಕೆ ಓಕೆ ಅನ್ನಂಗೆ ಆಗ್ಯಾವ ಇವು. ಇಷ್ಟ ಬಿಟ್ರೆ ಮತ್ತು ನಾಳೆಗೆ ಒಂಥರ ನೀರು ಸೋರ್ದಂಗಾಗಿ, ನೀರು ಬಸ್ದಂಗಾಗಿ ಒಂಥರ ಟೇಸ್ಟ ಹೋದಂಗೆ ಆಗ್ಬಿಡ್ತಾವ್ರಿ. ಅದಕ್ಕೆ ಇವನ್ನೀಗ ಇವನ್ನ ತೊಳೆದು ತಿನ್ಬೇಕು ನೋಡ್ರಿ ಸ್ನೇಹಿತರೆ. ಈಗ ನೋಡ್ರಿ ನಾನು ಹೊಸ ಮಿಕ್ಸಿ ಏನೈತೆ ನೋಡ್ರಿ, ಹೊಸ ಮಿಕ್ಸಿನ ಓಪನಿಂಗ್ ಮಾಡಕತ್ತೀನಿ ಸದ್ಯಕ್ಕ. ಮೊದ್ಲ ಒಂಚೂರು ರಿಸ್ ಏನಂದ್ರ ರುಚಿನ ಹಾಕಿದ್ರೆ ಆಯ್ತು ಅಂತೇಳಿ. ಕ್ಯಾಮ್ರಾ ಯಾಕೆ ಸ್ವಲ್ಪ ಇದಾಗತ್ತೈತಿ ಅದಕ್ಕಂತೇಳಿ ಈಗ ಏನು ಮಾಡತ್ತೀನಿ ಅಂದ್ರೆ ಒಂದು ಸ್ವಲ್ಪ ಶೇಂಗಾ ತೊಗೊಂಡಿನ್ರಿ.
ಶೇಂಗಾಕ ಒಂದ್ ಸ್ವಲ್ಪ ಬೆಲ್ಲ ಹಾಕ್ತೀನಿ, ಅಂದ್ರ ಶೇಂಗಾ ಲಾಡು ಮಾಡ್ತೀನಿ ರೀ. ವಿಡಿಯೋ ಯಾಕೆ ಹಿಂಗ ಹಾಕತ್ತದ ಗೊತ್ತಿಲ್ಲ ನೋಡ್ರಿ. ಸ್ವೀಟ್ ಹಾಕಿದ್ರೆ ಆಯ್ತು ಅಂತೇಳಿ ಮೊದಲ. ಇಲ್ಲಂತ
दीदी हुडक मला तू
ಹಂಗೆ ನೋಡ್ರಿ, ಈಗ ಇದನ್ನ ಮಿಕ್ಸಿ ಮಾಡ್ಕೊಂಡ್ಬಿಡ್ತೀನಿ.
कसं?
ಎರಡೇ ನಿಮಿಷದೊಳಗೆ ಶೇಂಗಾದ ಉಂಡಿ ನಮ್ಗೀಗ. ಏ ಸ್ನೇಹ, ಒಂದ್ ತಾಟ್ ತಗೊಂಬಾ, ಪಟದ್ ಬಾ. ಶೇಂಗಾ ಹುರಿದಿಟ್ಟಿವಪ್ಪ, ಬೆಲ್ಲ ಕುಟ್ಟಿಟ್ಟಿವಪ್ಪ ಅಂತಂದ್ರೆ ನಮಗ್ ಬೇಕಾದಾಗ ಉಂಡಿನ ಮಾಡ್ಕೋಬಹುದು ನೋಡ್ರಿ. ಈಸಿ ಮೆಥಡ್, ಕಷ್ಟನೇ ಬೇಡ. ಸೊ ನಾನೀಗ ಮಿಸಲ್ಪಾವ್ ಮಾಡಕ ಮಸಾಲ ತರ ಕರ್ಸಿದ್ದೀನಿ ರೀ. ಮನ್ಯಾಗ ಅಲ್ ಅಂದ್ರ ಐತಿ ಒಂದ್ ಮಸಾಲ ಮಿಸಲ್ ಪಾವ್ದು, ಬಟ್ ಅದು ಕಡಿಮೆ ಬೀಳ್ತದನಂತ ಇದು ರೀ ಫ್ರೆಂಡ್ಸ್. ಇಲ್ಲೆಲ್ಲ ಇಟ್ನೆಲ್ಲ ಇನ್ನೇಗ ಎಲ್ಲ ಇಟ್ನೆಲ್ಲ ಹಾಂ ಹ್ಞೂ ರೀ. ಮಿಸಲ್ ಪಾವ್ ಮಸಾಲ ಐತಿ, ಬಟ್ ಒಂದ್ಸರಿ ಮಾ ಯೂಸ್ ಮಾಡಿ ಒಂದಿಷ್ಟು ಹಾಕಿನಿ, ಇನ್ನೊಂದಿಷ್ಟು ಐತಿ. ಮತ್ತು ಸ್ವಲ್ಪ ಹೆಚ್ಚಿಗೆ ಹಾಕಿದ್ರೆ ಟೇಸ್ಟ್ ಆಗುತ್ತೆ ಅಂತೇಳಿ.
ಇವತ್ತ ಇವತ್ತೇ ಮಿಕ್ಸರ್ ಹೊಸ ಮಿಕ್ಸರ್ ಇದು ತಗೊಂಡಿ.
ಹಾಂ
ಇವತ್ತೇ ಹೊಸ ಮಿಕ್ಸರ್ ವಾಪಸ್ ತಗೊಂಡಿ.
ಹ್ಮ್ ಅದಕ್ಕೆ ಮೊದಲು ರುಚಿ ಮಾಡ್ಬೇಕಂದು
ಮಮ್ಮಿ.
ಶೇಂಗಾ ಉಂಡೆ ಮಾಡಕತ್ತಿ ನೋಡ್ರಿ. ಸ್ನೇಹ, ಇದನ್ನ ಹಂಗ ಸ್ವಲ್ಪ ಬರೀ ನೀರಾಗ ತೊಳ್ಕೊಂಬ, ಒಳಗ್ ಹೋಗಿ ತೊಳ್ಕೊಂಬ, ಸಿಂಕಿನ ತೊಳಿಬೇಡ.
ಮಮ್ಮಿ, ನಾನು ನಂಗೂ ಕೊಡು.
ಏ ಬಿಡು, ಅದೇನ್ ದೊಡ್ಡ ಆಗದನ್ ಮಕ್ಳಿಗೆ ಎಲ್ಲದಕ್ಕೂ ಅಪರೂಪನೇ ನೋಡ್ರಿ. ಶೇಂಗಾ ಉಂಡಿ ಕೊಡ್ಲಿ,
ಮಮ್ಮಿ. ಹಾ ಮಮ್ಮಿ, ನಂಗೂ.
ಉಂಡಿ ಕೊಡ್ಲೇನೋ?
ಮೊದಲು ತೊಳಕ್ ಕೊಡು.
ಹಾ
ತೊಳಕ್ ಕೊಡು.
ತೊಳ್ಯಾಕ್ ಬ್ಯಾಡಪ್ಪು, ಸುಮ್ ಏನ್ರ ಮಾಡಿಟ್ಟಿ ಗಪ್ರು ಹೊಸದೈತದ ಒಂದರ ಹಿಂಗ್ ಮಾಡ್ತಾರ ನೋಡ್ರಿ. ಆಕಿಗೆ ಏನ್ರ ಹೇಳಿದ್ರ ತನಗೂ ಬೇಕಂತ ಮಾಡಾಕ, ಅದ್ರಾಗೂ ಜಿದ್ದು ಮಾಡ್ತಾನ. ಉಂಡಿ ಕೊಡ್ಲ ತಗೋ ಬರ್ರಿ ನೋಡ್ರಿ.
ಹ್ಮ್ ತೊಳೆಯಕ್ ಕೊಡು ಮೊದಲು.
ನಿಮ್ ಇದ್ರಿಗೆ ಜಟ್ ಪಟ್ ಅಂತ ಎರಡ್ ನಿಮಿಷದೊಳಗನೆ ಉಂಡಿ ಮಾಡ್ದೆ ನಾನು. ಮೆತ್ತಗಂದ್ರೆ ಮೆತ್ತಗ ಆಗಕತ್ತಾವ ನೋಡ್ರಿ ಉಂಡಿ. ಆಗಿಂದಾಗೆ ಕಟ್ಟು ಬಿಡ್ಬೇಕ್ರಿ, ಸ್ವಲ್ಪ ಹೋಳ್ಗಿ ಗಿಳ್ಗೆ ಮಾಡ್ತೀವಂದ್ರ ಪರವಾಗಿಲ್ಲ.
ಉಂಡಿಗೆ ಅಂದ್ರ ಅದು ಆಗಿಂದಾಗ ಕಟ್ಬೇಕು ನೋಡ್ರಿ. ಏನ್ ಭಾಳ ತಗಲ್ ನೋಡ್ರಿ ಫ್ರೆಂಡ್ಸ್, ಮಾಡ್ಬೇಕನ್ನೋದಿತ್ತಂದ್ರ ಈ ತರ ನಾವು ನಮ್ಮ ಅನುಕೂಲಕ್ಕ ನಾವು ಮನಿ ಪರ ಇದಕ್ಕ ಮಾಡಿ ಇಟ್ಕೊಂಡ್ಬಿಡ್ಬೋದು. ಖಾಲಿ ಆಗಿದ್ದು ರೀ ಆ್ಯಕ್ಚುಲಿ ನಿನ್ನೆ ಅಲ್ಲಿ ಮೊನ್ನೆ ಖಾಲಿ ಆಗಿವ್ ಶೇಂಗಾ ಉಂಡಿನ. ಭಾಳ ಮಾಡ್ಬೇಕಂತ ಅನ್ಕೊಳಕತ್ತಿದ್ದೆ. ಶೇಂಗಾ ತರ್ಸಿನಿ, ಅವ್ ಇನ್ನೂ ಹುರಿದಿಲ್ಲ, ಮನ್ ಹುರಿದಿಟ್ಟು ಇದ್ದು ಅಲ್ಲ, ಅದಕ್ಕಂತೆ ಸ್ವಲ್ಪ ಕೈ ಬಿಟ್ಟೆ ನಾನು. ಮತ್ತು ಇವತ್ತರ ನಾಳೆಗಾರ ಹುರಿಯಬೇಕ್ರಿ ಶೇಂಗಾನ, ಕಮ್ಮಿ ಬೀಳ್ತಾವ ಮತ್ತೆ. ಗಪ್ಪಲ್ಲ ಹಂಗೆ ಮಾಡಿದ್ರೆ ಹೊಡಿತೀನಿ ನೋಡೋಣ ನೀನು. ಈಗ ತಗೋ ಉಂಡಿ ತಗೋ. ಹ್ಞೂ ಆರು ಉಂಡೆ ಅದು ನೋಡ್ರಿ,
ಬೇಡ ಬೇಡ
ಶೇಂಗಾದ ಉಂಡೆ ಆರದು. ಏ ಹಿಡಿಮವ.
ಕೊಡು.
ಹ್ಞೂ ಪಿಲೆ ಬೇಕಾ ಬೇಡ ಉಂಡಿ?
ಬೇಡ.
ಬೇಡ ಅಂದ್ ಬಿಡು ಸ್ನೇಹ, ಅದು ಹಳೇದು ಮಿಕ್ಸಿದ ತಳಗ್ ತೆಗ್ದಿಡು. ಇಲ್ಲಿ ಜಾಗ ಸಾಲಲ್ಲ ಅಂತ ನಾಲ್ ಇಟ್ಟಿನ್ರಿ, ಬರೀ ಉಂಡಿ ತಿನ್ನಮಂತ. ಹಂಗೆ ನಾನು ಮಿಸಲ್ಪ ಮಾಡ್ತೀನಿ, ಅದಕ್ಕೆ ಮಿಕ್ಸಿ ಹಾಕೋಬೇಕಾ.
ಓಯ್
ಹಳೆ ಮಿಕ್ಸಿ ಜಾರ್ ಅದು ಫುಲ್ಲು ಕೆಟ್ಟ ಬಿಟ್ಟೈತ್ರಿ, ಎಲ್ಲ ಸುಟ್ಟಂಗಾಗಿ ಏನು ಉಳ್ದಿಲ್ಲ ಅದ್ರೊಳಗ.
ये चालू कर दिया, ये कर दिया मैंने, अब कर दिया।
ಮತ್ತು ಅದಕ್ಕೆ ತಂದಿರುವಂಥದ್ದು ಹೊಸದು, ಹಂಗಾಗಿ ಹೊಸದಂತ್ರಿ ಇವತ್ತು ಮಿಕ್ಸಿ ಒಪ್ಲಿಂಗ್ ಮಾಡ್ದೆ ನೋಡ್ರಿ. ಬೋಣಗಿ ಶೇಂಗಾ ಉಂಡೆ ಆಯ್ತು ರುಚಿ. ಹಿಂಗೆ ಏನೈತಿ ಖಾರ ಖಾರವಾಗಿ ಅಂತೇಳಿ ಏನು ಹಾಕ್ತೀನಿ ಅಂತೇಳಿ ಮತ್ತೆ ನಿಮ್ಗೆ ಇದನ್ನ ಉಂಡಿ ತಿಂದು ನೀರು ಕುಡಿದು ಸಿಗ್ತೀನಿ. ಈ ನೋಡ್ರಿ ನಾವೇನೈತಿ ಮಿಸಲ್ ಪಾವ್ ಮಾಡಕ್ಕೆ ರೆಡಿ ಮಾಡ್ಕೊಳಕತ್ತೀನಿ ರೀ ಫ್ರೆಂಡ್ಸ. ಅದಕ್ಕೆ ಏನೇನೆಲ್ಲ ಹಾಕ್ತೀನಿ ಅಂತೇಳಿ ಬರ್ರಿ ಸದ್ಯಕ್ಕೆ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ತೀನಿ ಅಂತ. ಮೊದಲೇದಾಗಿ ಉಸಳ್ರಿ ತೊಗೊಂಬಂದಿದ್ದೆ ನಾನು ನಿನ್ನೆ ಪಲ್ಯ ಮಾಡ್ಬೇಕಂತೇಳಿ, ಪಲ್ಯ ಮಾಡೋಕ್ಕಾಗಲಿಲ್ಲ, ಅದನ್ನ ಈಗ ಉಸಳಪ್ಪ ಮಾಡಿದ್ರೆ ಆಯ್ತು ಅಂತೇಳಿ. ಸೊ ಏ ಪಿಲ್ಲು ಪಿಲ್ಯ
ते मम्मी चिकू खाल्ला आणि ते मी
ಈ ನೋಡ್ರಿ, ಮೊದಲು ಈ ತರದಕ್ಕೆ ಉಸಳದವಲ್ಲ, ಇದನ್ನ ಮೊದಲು ಒಂದ್ ಸ್ವಲ್ಪ ಮಿಕ್ಸಿ ಮಾಡ್ಕೋತೀನಿ. ಈಗ ನೋಡ್ರಿ ಇದನ್ನ ಒಂಚೂರು ನೀರು ಹಾಕೊಂಡು ಈ ಥರ ನಾನು ಮಿಕ್ಸಿ ಮಾಡ್ಕೊಂಡಿನಿ. ತೀರಾ ಫುಲ್ ಸಣ್ಣ ಅಂತ ಏನಿಲ್ರಿ, ಸ್ವಲ್ಪ ಓಕೆ ಓಕೆ ಅನ್ನಂಗ ತರಿ ತರಿ ಅನ್ನಂಗನೆ ಮಿಕ್ಸಿ ಮಾಡ್ಕೊಂಡಿನಿ. ಇದನ್ನ ಒಂದು ಬೌಲ್ ಬಗಣ್ಯಾಗ ಇದನ್ನ ತಕೊಂಡ್ಬಿಡ್ತೀನಿ ಸಪ್ರೇಟಾಗಿ. ಅಂದ್ರೆ ಹ್ಮ್ ಹತ್ತು ಪರ್ಸೆಂಟ ಮಿಕ್ಸಿ ಮಾಡ್ಕೋಬೇಕ್ರಿ, ತೊಂಬತ್ತು ಪರ್ಸೆಂಟ ಒಗ್ಗರಣೆ ಹಾಕ್ಬೇಕು ಮಿಸಲ್ ಪಾವ್ದು ಮಾಡ್ಬೇಕಪ್ಪ ಅಂತಂದ್ರೆ. ನಾವು ಸುಮಾರು ಜನರು ಬೇರೆ ಬೇರೆ ಥರ ಮಾಡ್ತಾರ್ರಿ ಫ್ರೆಂಡ್ಸ. ನಾನು ಮಾಡೋ ಪದ್ಧತಿಲೇ ನಾನು ನಿಮ್ಗೆ ತೋರ್ಸಕತ್ತೀನಿ. ಇದನ್ನ ಸೈಡಿಗೆ ತಕೊಂಡಿ ನೋಡ್ರಿ. ಅದಾದ್ಮ್ಯಾಗ ಈಗ ಎರಡು ಉಳ್ಳಾಗಡ್ಡಿ ರೀ, ಸಣ್ಣ ಸಣ್ಣ ಎರಡು ಉಳ್ಳಾಗಡ್ಡಿನೇ ಮ್ಯಾಗಿನ ತೊಗಟಿ ಸುಲ್ದು ಆ ಇಟ್ಕೊಂಡಿನಿ. ಏನೈತಿ ಇವನ್ನ ಒಂದು ಸ್ವಲ್ಪ ಈ ಥರ ಕಟ್ ಮಾಡಿಕೊಂಡು ಮಿಕ್ಸಿ ಜಾರ್ದಾಗ ಹಾಕೋತೀನಿ. ಗಲಾಟೆ ಎಷ್ಟು ಎಬ್ಸ್ಯಾರ ನೋಡ್ರಿ ಇಬ್ರು ಮಕ್ಕಳು. ಒಮ್ಮೊಮ್ಮೆ ಎಷ್ಟು ಸಿಟ್ಟು ಬರುತ್ತಲ್ಲ ಮಕ್ಕಳ ಮ್ಯಾಗ, ಭಾಳ ಸಿಟ್ಟು ಬರುತ್ತೆ ನೋಡ್ರಿ ಫ್ರೆಂಡ್ಸ್. ಹಂಗೆ ಟಮಾಟಿನೂ ತೊಳೆದು ಇಟ್ಕೊಂಡಿನಿ. ತುಂಬಿರುತ್ತೆ ನೋಡ್ರಿ, ತುಂಬ ಸೈಡಿಗೆ ಈ ಥರ ಕಟ್ ಮಾಡ್ತೀನಿ. ಕಟ್ ಮಾಡಿ ಈಗ ಇದನ್ನು ಮಿಕ್ಸಿ ಮಾಡ್ಕೋಬೇಕು ನೋಡ್ರಿ ಸದ್ಯಕ್ಕೆ. ಈ ಥರ ಇದನ್ನು ಮಿಕ್ಸಿ ಮಾಡ್ಕೊಂಡು ಇದನ್ನ ಪೇಸ್ಟ್ ಮಾಡ್ಕೊಂಡ್ ಬರ್ಬೇಕ್ರಿ. ಹಂಗ ಇದಕ್ಕೆ ನಾನು ಏನು ಮಾಡಕತ್ತೀನಪ್ಪ ಅಂತಂದ್ರ ಇದಕ್ಕೆ ಒಂದು ಗಡ್ಡಿಯಷ್ಟು ಬೆಳ್ಳುಳ್ಳಿ ಹಾಕೊಳಕತ್ತೀನಿ. ಅಲ್ಲ ಫ್ರಿಜ್ನಾಗ ಐತಿ ನೋಡ್ರಿ, ತೆಗಿತೀನಿ ಅಲ್ಲನ. ಮ್ಯಾಗಿನ ತೊಗಟಿ ಸುಲಿತೀನಿ ರೀ ಫ್ರೆಂಡ್ಸ್. ಇದನ್ನ ಅಲ್ಲದ ತೊಗಟಿ ಸುಲಿದ ಕೇಸಿ ಅದ್ರೊಳಗೆ ಹಾಕಿ ಎಲ್ಲಾನು ಸಣ್ಣಗೆ ಮಿಕ್ಸಿ ಮಾಡ್ಬೇಕು ನೋಡ್ರಿ.
कारण की तू असं बोलता ना मग मला.
ಆ ಸ್ನೇಹ
हा मम्मी, ಮಾಡುತ್ತೀನಿ.
ಕೆಲ್ಸಕ್ಕೆ ಹಚ್ಚಿದ್ರು ಹಿಂಗೆ ಇಬ್ರು ಕಿತ್ತಾಡ್ತಾರ ಮಕ್ಕಳು. ಸಾಕ್ರಿ, ಭಾಳ ಆಗತ್ತ. ಇದಿಷ್ಟೇನೈತಿ ಹಾಕೊಂಡು ಈಗ ಇದನ್ನ ಪೇಸ್ಟ್ ಮಾಡ್ಕೊಂಡ್ ಬರ್ಬೇಕು ನೋಡ್ರಿ. ಈಗ ಇದನ್ನ ಪೇಸ್ಟ್ ಮಾಡ್ಕೊಂಡ್ ಬರ್ತೀನಿ. ಈ ನೋಡ್ರಿ, ಇದನ್ನ ನಾನು ಆಲ್ರೆಡಿ ಈ ಥರ ಪೇಸ್ಟ್ ಮಾಡ್ಕೊಂಡು ಬಂದೀನಿ. ಇದೇನೈತೆ ನೋಡ್ರಿ, ಉಸಳ್ರಿ ಮಡಕೆ ಕಾಳಿಂದ ಪೇಸ್ಟ್ ರೀ ಇದು. ಸೊ ಒಗ್ಗರಣೆ ಹಾಕೋದಿಕ್ಕೆ ಇಲ್ಲದ ನೋಡ್ರಿ ಉಸುಳಿ ಕಾಳು. ಹಾಗೇನೆ ನೋಡ್ರಿ, ನಾನು ಆಲ್ರೆಡಿ ಮಿಕ್ಸಿ ಒಳಗೆ ಹಾಕಿದ್ದೀನಿ. ಇದ್ರೊಳಗೆಲ್ಲ ಸ್ವಲ್ಪ ಬೆಳ್ಳುಳ್ಳಿನ ಇದು ಇನ್ನೊಂದು ಚೂರು ಒಗ್ಗರಣೆ ಇದ್ರೊಳಗೆ ಹಾಕಿದ್ರೆ ಸ್ಮೆಲ್ ಮಸ್ತ್ ಬರುತ್ತೆ ರೀ, ಪರಿಮಳನೂ ಚಲೋ ಇರ್ತದೆ, ಟೇಸ್ಟ್ನು ಬರ್ತಂತೇಳಿ ನಾನು ಹಾಗೆ ತರಿ ತರಿಯಾಗಿ ಕುಟ್ಕೊಂಡಿನಿ ರೀ ಇದನ್ನು. ಬೆಳ್ಳುಳ್ಳಿ ಮತ್ತು ಅಲ್ಲನ ಇಲ್ಲಿ ಕುಟ್ಕೊಂಡು ನೋಡ್ರಿ ಚಾಪಿಂಗ್ ಮಣಿ ಮ್ಯಾಗ. ಈಗ ಬರ್ರಿ, ಈಗ ಬೊಗಣಿ ಕೂಡ ಇಟ್ಟಿದ್ದೀನಿ, ಅದು ಕಾಯಿಲಿ ಎಣ್ಣೆ ಹಾಕಮ್ಮ ಈ ಸದ್ದಿ ನೋಡ್ರಿ ಫ್ರೆಂಡ್ಸ್. ಈ ಸದ್ಯಕ್ಕೆ ಬೊಗಣಿ ಅಂತೂ ಕಾದೈತ್ರಿ. ಇದಕ್ಕೆ ಇದಕ್ಕೆ ಎಣ್ಣೆ ಹಾಕೊಳಮ್ರಿ. ಎರಡರಿಂದ ಒಂದು ಮೂರು ಚಮಚ ಎಣ್ಣೆ ಹಾಕೊಂತೀನಿ ನಾನು ಇದನ್ನ. ಇದಕ್ಕೆ ಅಂದ್ರೆ ಕಲರ್ಫುಲ್ ಆಗಿ ಚಲೋ ಬರ್ತದ್ರಿ ಕಲ ಇದು ಮಿಸಳ ಪಾವ್ ಬಾಜಿ ನಮ್ಗೆ. ಇದೊಂಚೂರು ಗರಂ ಅಲ್ರಿ ಈಗ ಎಣ್ಣೆ. ಭಾಳ ಈಸಿ ರೀ ಫ್ರೆಂಡ್ಸ, ಮಾಡ್ಕೋಬೋದು. ನಿಮ್ಮ ಹತ್ರ ಪಾವ್ ಬ ಇದು ಮಿಸಳ ಪಾವ್ ಮಸಾಲ ಸಿಕ್ತಿತ್ತು ಮತ್ತು ಪಾವ್ ಸಿಕ್ತಿದ್ದು ಕರೆ ಚಲೋ ಹೊತ್ನ್ಯಾಗ ಇರುವಂತ ಅಂದ್ರೆ ನೀವು ಇದನ್ನ ಮಾಡ್ಕೋಬೋದು ನೋಡ್ರಿ. ಕೆಲವು ಕಡೆ ಸಿಗಲ್ಲ, ಆಪ್ಷನ್ ಇರಂಗಿಲ್ಲ ಮತ್ತು ಅವ್ರಿಗೆ ಪಾಪ. ಈಗ ಎಣ್ಣೆ ಕಾದೈತೆ ನೋಡ್ರಿ. ಈಗ ಇದಕ್ಕೆ ನಾನು ಅಲ್ಲ ಲಸನ್ ಪೇಸ್ಟನ್ನು ಹಾಕೊಳಕತ್ತೀನಿ. ಕ್ಯಾಮ್ರಾದಾಗ ಕ್ಯಾಪ್ಚರ್ ಆಗಲ್ಲಾಗೈತ್ರಿ, ಇದು ಸ್ವಲ್ಪ ಹೈಟ್ ಮಾಡ್ತೀನಿ. ಈಗ ಕಾಣತ್ತದ ನೋಡ್ರಿ, ಸೆಟ್ ಮಾಡೀನಿ. ಒಂಚೂರು ತಳಗ ಬಿದ್ದಂಗೆ ಆಗ್ತದದು, ಅದಕ್ಕೆ ಹೆದರಿಕೆ ಬರ್ತದ ನನಗೆ. ಸೊ ಸ್ವಲ್ಪ ಹೆಂಗೋ ಮಾಡಿ ಎಕ್ರಲ್ ಆಡಾಕತ್ತೀನಿ ರೀ, ಸಪೋರ್ಟ್ ಮಾಡ್ರಿ ನೋಡಿ. ಈಗ ಏ ಬರ್ಬೇಡ ಪಿಲ್ಲ ನೀನು
ನೀ ಏನ್ ಮಾಡಕತ್ತಿ ತಿನ್ನಾಕ?
ತಿನ್ನಾಕ ತಿನ್ನಕಲ್ಲಪ್ಪ ಇದು
ಇದು ಏನೈತಿ?
ಜ್ಯೂಸ್ ಐತೇನು?
ಜ್ಯೂಸ್ ಇಲ್ಲಪ್ಪ ಅದು,
ಮತ್ತೆ ಜ್ಯೂಸ್ ನಂಗೆ ಕಾಣಕತ್ತೈತಲ್ಲ.
ಜ್ಯೂಸ್ ಅಲ್ಲದು, ಅಡಿಗೆ ಮಾಡಾಕ ಮಾಡಿನ ಅದನ್ನ.
ಮತ್ತ
ಈಗ ಇದ್ರೊಳಗೆ ನೋಡ್ರಿ ಒಂಚೂರು ಅರ್ಶಿಣ ಪುಡಿ ಹಾಕ್ತೀನಿ ರೀ ಈಗ.
ಸ್ಟ್ರಾಬೆರಿ ಕಾಣ
ಆಮೇಲೆ ಇದು
ಸ್ಟ್ರಾಬೆರಿ ಜ್ಯೂಸ್ ನಂಗ
ಸರಿ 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 ಎಣ್ಣೆ ಕಾದೈತಿ, ಮಾರಿಗಿರಿ ಸಿಡ್ಸ್ಕೊಂತಿ ಸರಿ.
ಬೇಡಕತ್ತೈತ್ ನನಗ. ಸ್ಟ್ರಾಬೆರಿ ನಂಗೆ ಜ್ಯೂಸ್ ಕಾಣಕತ್ತೈತ್ ನನಗ.
ಹ್ಮ್ ಸ್ಟ್ರಾಬೆರಿ ಜ್ಯೂಸ್ ಕಾಣತೈತಿ ನಿನಗ. ಈಗ ನೋಡ್ರಿ, ಈಗ ಬ್ಯಾಡಗಿ ಖಾರನ ಹಾಕ್ತೀನಿ ರೀ ಈಗ ಎಣ್ಣೆಗ.
ಹ್ಮ್ ಇದ ಹಾಕಿ ಏನು ಇದು ಒಳಗ?
ಸರಿ ಅಲ್ಲ, ನೀ ಕೈ ಇಡಬೇಡಲ್ಲಿ, ನೀ ಬರ್ಬೇಡ, ನೀ ಎದಕ್ ಬಂದು ಹೋಗ್ ನೀನ್ ಆ ಕಡೆ.
ಅದು ರೆಡ್ ಕಲರ್ ಪೌಡರ್ ಹಾಕ್ಯಲ್ಲ.
ಹ್ಮ್ ರೆಡ್ ಕಲರ್ ಪೌಡ್ರ್ ಹಾಕಿ ನೀನು ಕಲಿತೇನಾ?
ಹ್ಮ್
ಸೊ ಈಗ ರೆಡ್ ಕಲರ್ ಪೌಡ್ರ್ ಹಾಕಿ ನೋಡ್ರಿ, ಈಗ ಕಲರ್ ಅಂತ ಮಸ್ತ್ ಬರ್ತೈತಿ. ಈಗ ಏನೈತಿ ನೋಡ್ರಿ, ಇದಕ್ಕ ಮಡ್ಕಿ ಕಾಳಿನ ಪೇಸ್ಟ್ ಹಾಕೋತೀನಿ.
ಮಡಕೆ ಕಾಯಿ
ಹ್ಮ್
ನೀ ಯಾವಾಗ
ಮಡ್ಕಿ ಕಾಳಿನ ಪೇಸ್ಟ್ ಹಾಕೊಂಡು ಸ್ವಲ್ಪ ಈ ತರ ಕೈಯಾಡಮ್, ಸ್ವಲ್ಪ ಹಸಿ ವಾಸನೆ ಹೋಗೋ ಹೋಗೋವರೆಗೂ ಕೈಯಾಡಮ್. ನಿಂದ್ರು ಇನ್ನ ಸ್ವಲ್ಪ ಅದು ಆಲಿ, ಹಸಿ ವಾಸನೆ ಹೋಲ್ರಿ ಇದು.
ಘಮ ಘಮ ವಾಸ್ ಬರಕತ್ತೈತಿ.
ಈಗ ಅದು ಹಸಿ ವಾಸನೆ ಹೋಗೈತ್ ನೋಡ್ರಿ, ಎಣ್ಣೆ ಮ್ಯಾಲ ತೇಲ್ ಬರಕತ್ತೈತಿ. ಈಗ ಏನೈತಿ ಮತ್ತ್ ಇದು ಉಳ್ಳಾಗಡ್ಡಿ ಟಮಾಟಿದು ಅಲ್ಲ ಲಸನ್ ಪೇಸ್ಟ್ ಅನ್ನ ಮಿಕ್ಸಿ ಮಾಡ್ಕೊಂಡಿರ್ತೀವಲ್ಲ, ಸೊ ಇದನ್ನೇನೈತಿ ಈಗ ಹಾಕೋಣಮ್ರಿ. ಕೆಲವ್ರು ಎಲ್ಲರೂ ಕೂಡಿ ಎಲ್ಲಾನೇ ಕೂಡಿ ಮಿಕ್ಸಿ ಮಾಡ್ಕೋತಾರ, ಬಟ್ ಈ ತರ ಸ್ವಲ್ಪ ಬೇರೆ ಬೇರೆ ಮಿಕ್ಸಿ ಮಾಡಿ ಬೇರೆ ಬೇರೆ ಫ್ರೈ ಮಾಡಿದ್ರೆ ಸ್ವಲ್ಪ ಟೇಸ್ಟ್ ಡಿಫ್ರೆಂಟ್ ಆಗಿ ಬರ್ತೈತಿ. ಇದಕ್ಕೀಗ ಸ್ವಲ್ಪ ಅದು ಕುದಿಲ್ರಿ, ಅದನ್ನು ಹಸಿ ವಾಸನೆ ಹೋಗ್ಬೇಕಾಕದ ಅಲ್ಲ, ಲಸನ್ ಪೇಸ್ಟ್ ಅದೆಲ್ಲ ಹಾಕಿರ್ತೀವಲ್ಲ ಸ್ವಲ್ಪ. ಈಗ ಇದಕ್ಕ ಉಪ್ಪು ಹಾಕೋಣಮ್ರಿ ಸ್ವಲ್ಪ. ಈಗ ಅದು ಒಗ್ಗರಣೆಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಹಾಕೋಣ, ಮತ್ತೆ ಹಿಂದಗಡ ನೋಡ್ಕೊಂಡು ಹಾಕಕ್ ಬರ್ತೈತಿ. ಸ್ವಲ್ಪ ಅದು ಕುದಿಲ್ರಿ, ಇನ್ನೊಂದ್ ಸ್ವಲ್ಪ ಈಗ ಇದಕ್ಕ ಖಾರನೇ ಹಾಕೋಣಮ್ರಿ, ಕಲರ್ ಹೀಗೆ ಬರ್ತೈತಿ. ಸ್ವಲ್ಪ ನೀರ್ ಹಾಕಿದ್ಮೇಲೆ ಕಲರ್ ಹಾಕಿದ್ರ ಸ್ವಲ್ಪ ಟೇಸ್ಟ್ ಇದಾಗುತ್ತ. ಹ್ಮ್ ಉಪ್ಪು ಖಾರ ಸ್ವಲ್ಪ ಎಣ್ಣೆಗೆ ಅರ್ಶಿಣ ಪುಡಿ ಹಾಕೊಂಡಿನ ಅಷ್ಟೇ, ಭಾಳ ಹಾಕ್ಬಾರ್ದ್ರಿ ಅರ್ಶಿಣ ಪುಡಿನ. ಒಂಚೂರು ಕುದಿ ಬಲ್ರಿ. ಈಗ ಈಗ ನಿಮ್ಗ ಕಾಣಸಿಗ್ಬೋದು ನೋಡ್ರಿ, ಎಣ್ಣೆ ಎಣ್ಣೆ ಎಲ್ಲ ಮ್ಯಾಗ ತೇಲ್ ಬರಕತ್ತೈತಿ. ಸ್ಮೆಲ್ ಅಂತೂ ಸಖತ್ತಾಗೈತಿ ನೋಡ್ರಿ. ನೋಡ್ರಿ ಫ್ರೆಂಡ್ಸ, ಈ ತರ ಎಲ್ಲ ಮ್ಯಾಗ ಎಣ್ಣೆ ಎಣ್ಣೆ ತೇಲ್ಬೇಕ್ರಿ. ಕುದ್ದೈತಿ ಈಗ ಅದು ಎಲ್ಲಾನು. ಈ ಟೈಮ್ದಾಗ ಏನೈತಿ ನೋಡ್ರಿ, ನಮ್ದು ಉಸಳ ಅದಾವಲ್ಲ, ಸೊ ಉಸಳನ್ನ ಹಾಕ್ಬಿಡಮ್ರಿ ಇದ್ರೊಳಗೆ. ಸ್ವಲ್ಪ ಉಪ್ಪು ಖಾರ ಹಿಡಿತೈತೆ ಅಂತೇಳಿ ಇದಕ್ಕೇನು ಕುದಿಸ್ಬೇಕನ್ನೋ ಅವಶ್ಯಕತೆ ಇಲ್ರಿ ಉಸಳನ್ನ.
ಹ್ಞೂ ಉಸಳು ಹಾಕೊಂಡ್ಮ್ಯಾಗ ಸ್ವಲ್ಪ
ದೀದಿ ಕಾಪಡತು
ಒಂದು ನಿಮಿಷ ನೋಡ್ರಿ, ಒಂದ ಒಂದು ನಿಮಿಷ ಇದ್ರೊಳಗೆ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ, ಉಪ್ಪು ಖಾರ ಇಲ್ಲ ಅಂತೇಳಿ.
ಉಳ್ಳಾಗಡ್ಡಿ ತೊಗೊಂಬಂದು
ಉಳ್ಳಾಗಡ್ಡೆ ನಾವು ಗೋ ನೀರು ಬಿಟ್ಕೋರಿ.
ಮತ್ತ ಹೇ ಹೇ ಹೇ
ಹ್ಞೂ ಪಿಲ್ಲ ನೀ ಹೋಗ್ಬೇಡಪ್ಪು,
ಇಲ್ಲ
ಮ ತಲೆ ಮೇಲೆ ನೀರು ಹಾಕೋಬೇಡ್ರೆ.
ಮಮ್ಮಿ ಇಲ್ಲನು.
ಹ್ಞೂ ಹೋರಿ, ಹಾಂ ಹೋರಿ. ಏ ಅವು ಬಟ್ಟಿ ಹೊರಗಿಟ್ಟು ಹೋಗ್ ಪಿಲ್ಯ, ಪಿಲ್ಲು ಬಟ್ಟಿ ಕಳೆದೋಗಿ ಹೊರಗ, ಮತ್ ಬಿಡ್ಬೇಡ ಬಚ್ಚಲ್ಕ ಅವನ್ನ. ಎರಡೆರಡು ಸರಿ ಮೈ ತಕೋತಾರ್ರಿ, ಮೂರ್ ಮೂರ್ ಸರಿ ಮೈ ತಕೋತಾರ, ಅವ್ನ ಹಂಗ ಅರ್ಬಿ ಬಿಟ್ಟು ಬಂದ್ಬಿಡ್ತಾರ ಬಚ್ಚಲ್ಕ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಈ ಸದ್ಯಕ್ಕೆ ಇದು ಆಯ್ತು. ಈಗ ಸ್ವಲ್ಪ ಮಿಕ್ಸಿದೊಳಗಿಂದ ಎಲ್ಲ ತೊಳ್ಕೊಂಡು ಹಾಕೋಬಿಡಮ್. ಭಾಳ ಈಸಿ ರೀ ಮಿಸಳಪಾವ್ ಮಾಡೋದು. ಈ ಟೈಮ್ದೊಳಗೆ ನಮ್ಗೆ ಎಷ್ಟು ತಿಕ್ನೆಸ್ ಬೇಕಲ್ಲ ಗಟ್ಟಿ ಮತ್ತು ಸ್ವಲ್ಪ ತಿಳಿ ನಿಮ್ಗೆ ಎಷ್ಟು ಬೇಕು. ಏ ಸ್ನೇಹ, ಇನ್ನೊಂದಿಷ್ಟು ನೀರು ಕೊಡ್ಬಾ. ಟ್ರೈಪಾಡ ಇಲ್ಲ ಅಡ್ಡಿಟ್ಟಿನ್ರಿ, ನಂಗೆ ಹೋಗಕ್ಕೆ ಬರಕ್ಕೆ ಬರಲಾಗೈತಿ, ಆ ಕಡೆ ಅಲ್ಲ ಹತ್ತೈತಿ. ಸ್ನೇಹ
ಓ ಮಮ್ಮಿ ಕೊಡ್ತೀನಿ ಕೊಡ್ತೀನಿ. ಬೊಮ್ಮೆ ಬೊಮ್ಮೆ ಬೊಮ್ಮೆ
ಈಗ ನಮ್ಗೆ ಎಷ್ಟು ಬೇಕೋ ಅಷ್ಟ ನೀರು ಹಾಕೊಂಬಿಡಮ್. ತ ಹಾಂ ತಗೋ, ಇದನ್ನ ತಗೋ, ಇದನ್ನ ತಗೋ, ಇದ್ರಂದೈತ ಇಟ್ಟಿಟ್ಟು ಸಾಲಲ್ಲ.
ನಿಲ್ಲಿಸ್ಕೊಡ್ಲಿ. ಇದು ಹೇಬ
ವಿಡಿಯೋ ಲೆಂತಿ ಆಕತ್ತದ, ಏನು ಮಾಡಕತ್ತದ್ರಿ ಫ್ರೆಂಡ್ಸ, ಪ್ಲೀಸ್ ಬೇಜಾರು ಮಾಡಬೇಡ್ರಿ. ಇನ್ನೊಂದು ಇನ್ನೊಂದಿಷ್ಟು ಕೊಡ್ಬಾಮ.
ಹಾ ಮಮ್ಮಿ ಕೊಡ್ತೀನಿ. ಹಾ ಘಮ ಘಮ ವಾಸ ಅಲ್ಲ.
ಇದು ಫ್ರಂಟ್ ಕ್ಯಾಮರಲ್ಲೇ ವಿಡಿಯೋ ಮಾಡತ್ತೀನಿ ನಾನು, ಬ್ಯಾಕ್ ಕ್ಯಾಮರೆಲ್ಲ ನನಗೆ ಗೊತ್ತಾಗಂಗಿಲ್ಲ ಅದು. ಇಲ್ಲಿ ನಡ್ಬರ್ಕ್ ಇಟ್ಟಿನಲ್ಲ ಟ್ರೈಪಾಡ, ಅದಕ್ಕಂತೇಳಿ ನಿಂದ್ರ ನೋಡಮ್.
ಎಷ್ಟು ನೀರ್ ತಗೋತಿ? ಎಷ್ಟು ನೀರ್ ತಗೋತಿ?
ತಗೋ ಸಾಕು, ಮತ್ತು ಬಾ ತಿಳಿ ಅದ್ರ ಟೇಸ್ಟ್ ಹೋಗ್ಬಿಡುತ್ತಾ. ಹ್ಞೂ ಹೋರಿ ನೋಡ್ರಿ ಸದ್ಯಕ್ಕೆ ಇದು ಒಂದು ಕುದಿ ಬರ್ಬೇಕ್ರಿ ಫ್ರೆಂಡ್ಸ. ಇದು
ಓಯ್
ಈ ಟೈಮ್ನಾಗ ಇನ್ನೊಂಚೂರು ಉಪ್ಪು ಮತ್ತು ಖಾರನ ಹಾಕೊಂಬಿಡಮಂತ.
ಮಾಡ್ತೀನಿ ತಡಿ. ಇಲ್ಲ ಮಾಡಕ್ಕೆ ಬರಲ್ಲ. ಇಲ್ಲ ಕೊಡಿಲ್ಲಿ.
ಖಾರ ಆಗೈತ್ರಿ, ಸ್ವಲ್ಪ ಉಪ್ಪನ್ನ ಹಾಕೊಂಬ ಹಾಕೊಡಮ್.
ಕೊಡು.
ಈಗ ಇದು ಕುದಿ ಬರ್ಬೇಕ್ರಿ. ಈಗ ನೋಡ್ರಿ ಕುದಿ ಬರಕತ್ತೈತ್ ನೋಡ್ರಿ. ಇದು ಮ್ಯಾಗ ಯಾವ ಥರ ಎಣ್ಣೆನ್ ತೇಲಾಕತ್ತೈತಿ, ಈ ಥರ ಎಣ್ಣೆನ್ ತೇಲ್ಬೇಕ್ರಿ. ಅಂದ್ರೆ ಇದು ಪರ್ಫೆಕ್ಟಾಗಿ ಮಿಸಳ ಪಾವ್ ಆಗುತ್ತೆ ರೀ. ನಾ ಯಾವ ಥರ ತೋರ್ಸಿನಲ್ಲ ಆ ಥರ ಮಾಡಿರಿ. ನೋಡ್ರಿ ಸದ್ಯಕ್ಕೀಗ ಮಿಸಳ ಪಾವ್ ಮಸಾಲಾನ ಹಾಕ್ತೀನಿ ನೋಡ್ರಿ ಸದ್ಯಕ್ಕೆ ನಾನೀಗ. ಮಿ ಮಸಾಲ ಯಾವುದೇ ಆಗಲಕ್ಕ ರೀ, ಪಾವ್ ಬಜ್ಜಿ ಆಗಲಕ್ಕ ಮಿಸಳ ಪಾವ್ ಆಗಲಕ್ಕ ಮಸಾಲೆ ಹಾಕಿದ ಗುಟ್ಟೆನ ಭಾಳ ತನಕ ಕುದ್ಸಕ್ಕೆ ಹೋಗ್ಬಾರ್ದ್ರಿ. ಇಮಿಡಿಯೇಟ್ಲಿ ಅದನ್ನು ಗ್ಯಾಸನ್ನು ಆಫ್ ಮಾಡ್ಕೊಂಬಿಡ್ಬೇಕ್ರಿ ಫ್ರೆಂಡ್ಸ್. ಇದೊಂದು ಸ್ವಲ್ಪ ಕ್ಯಾಮ್ರಾ ಹಿಡ್ದು ವಿಡಿಯೋ ಮಾಡತ್ತೀನಿ ರೀ, ಅದು ದೂರ ಆಗುತ್ತಲ್ಲ, ಸ್ವಲ್ಪ ವೈನ್ ಆಗವಲ್ತದ ಇಲ್ಲಿ ಟ್ರೈಪಾಡ್ ಇಟ್ಕೊಂಡು. ಇದಕ್ಕೆ ಇನ್ನೊಂದು ಚೂರು ಮಸಾಲೆ ಬೇಕ್ರಿ, ಬಟ್ ಯಜಮಾನ್ರು ತರ್ತೀನಂದ್ರೆ ಅದನ್ನ ಆಮೇಲೆ ಹಾಕೋದ್ರ ಬರ್ತೈತಿ. ಈ ಮಸಾಲೆ ಹಾಕಿದ ಮ್ಯಾಗ ಸಣ್ಣಾಗಿ ಕಟ್ ಮಾಡಿರೋವಂಥ ಕೊತ್ತಂಬರಿ ಹಾಕ್ತೀನಿ ನೋಡ್ರಿ. ಆಹಾ, ಮಸಾಲೆ ಹಾಕಿದ್ಮ್ಯಾಗ ಇಷ್ಟು ಪರಿಮಳ ಬರುತ್ತೆ ರೀ ಇದ್ರದ್ದು. ವಾವ್, ಯಾವಾಗೊಮ್ಮೆ ಉಣ್ಲೆ ನಂಗೆ ಅನ್ಸಕತ್ತದ ನೋಡ್ರಿ. ಓಕೆ ರೀ, ಇಷ್ಟ ನೋಡ್ರಿ ಮಿಸಳ ಪಾವ್ ಮಸಾಲ. ನೋಡ್ಕೊಂಡ್ರೆಲ್ಲ ಸಿಂಪಲಾಗಿ ಮಾಡುವಂಥದ್ದು. ಸೊ ಇದಕ್ಕೇನು ಕುದಿಸೋವಂಥ ನೆಸೆಸಿಟಿ ಇಲ್ಲ. ಈಗ ಇದನ್ನ ಆಫ್ ಮಾಡಿಬಿಡ್ತೀನಿ. ಒಂದು ಎರಡು ಮೂರು ನಿಮಿಷ ಬಿಟ್ಟು ನೋಡಿದ್ರೆ ಇದೆಲ್ಲ ಎಣ್ಣೆ ಮ್ಯಾಗ ಈಗ ತೇಲಕತ್ತದ ನೋಡ್ರಿ. ಈ ಥರ ಆದ್ರೆ ಕಲರ್ಫುಲ್ಲಾಗಿ ಮಸ್ತ್ ಬಂದೈತೆ ನೋಡ್ರಿ ಸದ್ಯಕ್ಕೆ ಇದು ಮಿಸಳ ಪಾವ್. ಇದು ಜಾಸ್ತಿ ಗಟ್ಟಿನೂ ಆಗ್ಬಾರ್ದ್ರಿ, ಜಾಸ್ತಿ ತಿಳಿನೂ ಆಗ್ಬಾರ್ದ್ರಿ. ಈ ನಮೂನಿಗೆ ನಾನು ಮಾಡಿ ನೋಡ್ರಿ. ಒಮ್ಮೆ ಟ್ರೈ ಮಾಡಿರಿ, ಹೆಂಗೆ ಬಂತು ಕಮೆಂಟ್ ಮಾಡಿ ಹೇಳ್ರಿ. ನೋಡ್ರಿ ಸದ್ಯಕ್ಕೆ ಎಷ್ಟು ಮಸ್ತ್ ಕಲರ್ಫುಲ್ಲಾಗಿ ಮಿಸಳ ಪಾವ್ ರೆಡಿ ಆಗೈತಿ. ಯಜಮಾನ್ರ ಇದು ತೊಗೊಂಬಂದಾರಿ ಶೇವ.
ಕೊಂಡ್ರಮ್ಮ.
ಹ್ಞೂ, ಆ ಶೇವ್ ಜೊತೆಗೆ ಇದನ್ನು ಹಾಕೊಳೋದು ನೋಡ್ರಿ. ಏ ಸ್ನೇಹ, ಉಳ್ಳಾಗಡ್ಡಿ ತಂದಿನಲ್ಲ.
शेवण
ಹ್ಞೂ, ಏ ಯಾವತ್ತು ಕಮ್ಮಿ ಮಾಡು ಅದನ್ನ ಪಿಲ್ಲು. ಈಕಿ ನೋಡ್ರಿ, ಈಕಿ ತಲೆ ತಗೊಳ್ಳಾರ್ದ ಸುಮ್ಮನೆ ಅದನ್ನ ಆ ಥರ ಸುತ್ಕೊಂಡು ಕುಂಡಿರ್ತಾಳ. ಸೊ ಇದಕ್ಕೆ ಸದ್ಯಕ್ಕೆ ನೋಡ್ರಿ ಹಾಕ್ಲಿ.
ಹ್ಞೂ, ಹಾಕು ನೋಡಿ. ಇನ್ನೊಂದು ಅದನ್ನೇ ಬಾಟಿ. ನೀನು ತಾಟ್ನಾಗ ಉಂತೇನು?
ಹಾಂ, ತಾಟ್ನೆ ಹಾಕೋತೀನಿ.
ಹಾಕ್ಲಿ ನೀನು ತಾಟ್ನಾಗ.
ಹ್ಞೂ,
हम्म.
ನೀವು ತಾಟ್ನೆ ತೋರದನ್ನ ಸುಮ್ಮ ಸಪ್ರೇಟ್ ತೊಗೊಂಡೆವು ನಿಮಗೆ. ಲಿಂಬೆ ಅದಕ್ಕೆ ಲಿಂಬಿಕಾಯಿ ಹಾಕ್ರಿ, ಉಳ್ಳಾಗಡ್ಡೆ ಹಾಕ್ರಿ, ಲಿಂಬಿಕಾಯಿ ಹಾಕ್ರಿ ಡೆಕೋರೇಷನ್. ಏ ನಿಮ್ಮ ಮತ್ತೆ ಕೈಲೇ ತೆಗೀರಲ್ಲ, ಅದಕ್ಕೆ ಲಿಂಬೆಹಣ್ಣು ಹಿಂಡ್ಕೋಬೇಕು ನೋಡ್ರಿ. ಹ್ಞೂ, ಅದರ ಬೀಜ ಬಿದ್ದುವ, ಒಂದು ಬೀಜ ಸಿಕ್ತಂದ್ರೆ ಕೈ ಆತದ. ನಾನಾ ಮಾಡ್ಬೇಕಾಗಿತ್ತು ಒಂದು ಕೆಲಸ ಹೇಳಿದ್ರ ಮಾಡಿದ್ದು ಸುಖ ಅದು. ಆಹಾ ಹಾ.
बाबा मला असंच द्या.
ಹ್ಞೂ,
हम्म. तर त्याचं येते आता पहिला.
ಪಾವ್ ತಗೋರಿ ಸ್ನೇಹ, ಪಾವ್ ಕೊಡು ಪಪ್ಪಾಗ. ಎಷ್ಟು ಕಲರ್ಫುಲ್ಲಾಗಿ ಕಾಣತ್ತದ ನೋಡ್ರಿ. ಪಾವ್ ತೊಗೊಂಬಂದಾರ್ರಿ ಯಜಮಾನ್ರ.
हे तुझा.
ಅದ್ರಾಗ ಟೇಸ್ಟ್ ಮಾಡಿ ನೋಡ್ರಿ ಒಂದು, ಅದು ಹಿಂದಿಂದ ಎಲ್ಲ ತಕೋತ್ ಕುಂಡ್ರಮ್ಮ.
ನೀ ಮಾಡೋದು ಇದ್ದರ್ಗೆ ಸೆಲೆಕ್ಟ್ ಆಡ್ದೀಗ.
ಹ್ಞೂ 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 ಡೆಕೋರೇಷನ್ ಮಾಡಿದ್ರೆ ಸೂಪರ್ ಆಗುತ್ತೆ ನೋಡ್ರಿ ಫ್ರೆಂಡ್ಸ್. ಒಂದು ನಿಮಿಷ ಇರ್ರಿ. ಇಲ್ಲಿ ನೋಡ್ರಿ, ಮಸ್ತಾಗಿ ಮಿಸಳ ಪಾವ್ ರೆಡಿ ಆಗೈತಿ.
ते ताट उचलून दे, ठेवू ना.
ತಮ್ಮನೇಲಿ ಫೋಟೋ ಕುಂದ್ರಿಸ್ಬೇಕಂತೇಳಿ ಮತ್ತು ನಾನು ಯಜಮಾನ್ರಿಗೆ ಹಚ್ಚಿ ಕೊಡ್ತಿದ್ದೆನ, ಮತ್ತು ಇದ್ರೊಳಗನೆ ಇಟ್ಕೊಂಡಿದ್ದೀನಿ ನೋಡ್ರಿ. ಸೊ ಯಜಮಾನ್ರ ಟೇಸ್ಟ್ ಮಾಡತ್ತಾರ ನೋಡ್ರಿ ಸದ್ಯಕ್ಕೆ. ಹೆಂಗಾಗೈತಪ್ಪ?
पप्पी हे का घातलं तुम्ही?
चांगला आहे जेवा.
पूर्ण एक बाटी भरून घातला.
ಬರ್ರಿ ನಾವು ಸ್ವಲ್ಪ ಟೇಸ್ಟ್ ಮಾಡೋಣಂತ. ಸಾಯಂಕಾಲ ಆಗೈತೆ ನೋಡ್ರಿ, ಪಿಲ್ಲು ಮಕ್ಕೊಂಡನ. ಸೊ ನಾನು ಒಂದು ಸ್ವಲ್ಪ ನಿದ್ದೆ ಮಾಡಿ ಎದ್ದು ಮುಖದೆಲ್ಲ ತಕ್ಕೊಂಡೆ. ಈಗ ಸ್ವಲ್ಪ ಜೋಳ ಹಸಿರು ಮಾಡ್ತೀನಿ ರೀ. ಮಗಳು ಹೋಮ್ವರ್ಕ್ ಮಾಡತ್ತ ನೋಡ್ರಿ, ಎಷ್ಟು ಬಿಜಿ ಅದ. ಯವ್ವ, ಇವು ಭಾಳ ಕಸ ಹೊಲ್ಸದವ್ರಿ, ಹಂಗಂತೇಳಿ ಲಘು ಆಗಲ್ಲ ಈಗ ನೋಡ್ರಿ ಫ್ರೆಂಡ್ಸ. ಹ್ಮ್ ಇದೊಂದು ಪುಟ್ಟಿ ತಗೊಂಡ್ರಿ, ಇದೊಂದು ಒತ್ತನ ಆಗೈತಿ ಭಾಳ ತನ, ಮತ್ತ ಒತ್ತು ಈಗ ತಡೆಯಲ್ಲಲ್ರಿ ಸಂಜೆ ಮಾಡಿ. ಸೊ ಹಾಗಾಗಿ ಒಂದು ಪುಟ್ಟಿ ಅಷ್ಟು ಅಷ್ಟೇ ಹಸನ್ ಮಾಡ್ತೀನಿ. ಇಸು ಇಸು ಮಾಡಿದ್ರೆ ಲಘು ಲಘು ಮುಗಿತಾವ್ರಿ. ಬ್ಯಾಸರ ಮಾಡ್ಕೊಂಡ್ ಕೂತ್ನಂದ್ರ ಆಗೋದೇ ಇಲ್ಲ. ಸಣ್ಣಗ ಮಣ್ಣಾಗಿನ್ನ ಅದೆಲ್ಲ ತಳಗ ಇಳಿತೈತ್ರಿ. ಹಂಗಾಗಿ ಇದು ಫ್ಯಾನ್ ಹಿಡ್ಕೊಂಡು ಆ ಕಡೆ ಮರದ್ಲೆ ಪಟ ಪಟ ಕೇರಿದಂದ್ರ ಎಲ್ಲ ಸ್ವಚ್ಛ ಆತಾವ ಅಂತೇಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ ಪ್ಲೀಸ್. ಓಕೆ ಫ್ರೆಂಡ್ಸ, ಇದಿಷ್ಟು ಹಸಿರು ಮಾಡ್ಕೊಂಡು ಮತ್ತು ನಿಮ್ಮ ಜೊತೆಗೆ ನಾನು ಆಮೇಲೆ ಸಿಗ್ತೀನಿ.
ಹ್ಞೂ ನೋಡಿರಿ ಫ್ರೆಂಡ್ಸ, ಈಗ ಹೊಸ ಜಾರ್ ತೊಗೊಂಡೀನಿ ರೀ. ಬೆಳಗ್ಗೆ ನಾನು ಸಣ್ಣ ಜಾರ್ ತಳಗ ಮಿಕ್ಸಿ ಮಾಡ್ಕೊಂಡಿದ್ದೆ. ಈಗ ನೋಡಿರಿ ದೊಡ್ಡ ಜಾರ್. ಇವೆರಡು ತೆಗೆದು ಬಿಡ್ತೀನಿ ರೀ ನಾನು ಫ್ರೆಂಡ್ಸ. ದೊಡ್ಡದು ಒಂದು ಸಣ್ಣದೊಂದು, ಇವೆರಡು ಇಟ್ರೆ ಪರವಾಗಿಲ್ಲ ರೀ, ನಡೀತೈತೆ ನಮಗೆ. ಇನ್ನೂ ಎರಡು ತೆಗೆದು ಇಡ್ತೀನಿ, ಒಂದು ಜ್ಯೂಸಿಂದು ಮತ್ತು ಇನ್ನೊಂದು ಸಾದಾ ಇದ್ದಿದ್ದು. ಹಂಗೆ ಇಲ್ಲಿ ನೋಡಿರಿ, ಈಗ ಮಿಕ್ಸಿ ಮಾಡಿದ್ನೆಲ್ಲ, ಈಗ ಪಡ್ಡಿನ ಬ್ಯಾಟ್ರ ಇದಕ್ಕೆ ಮ್ಯಾಗ ಮುಚ್ಚಬೇಕು. ಆಮೇಲೆ ಗುರುವಾರ ನೋಡಿರಿ ಸಾಯಂಕಾಲ ರಾಯರ ಪೂಜೆ ಅದೆಲ್ಲನೂ ಕೂಡ ಮಾಡಿದ್ದೆ. ಸೊ ರಾಯರ ಚರಿತ್ರೆನೂ ಓದಿದೆ, ರಾಯರ ಮಂತ್ರನೂ ಕೂಡ ಬರೆದೆ ನಾನು. ಸೊ ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. ನಾನು ಕೂಡ ಒಂದೆರಡು ಬೇಡಿಕೆ ಇಟ್ಟಿದ್ನೆ, ರಾಯರು ಅದನ್ನು ಈಡೇರ್ಸಕತ್ತಿದಾರ, ಅದೇ ಖುಷಿ ಐತಿ. ರಾಯರ ಆಶೀರ್ವಾದ ಕೃಪಾ ಕಟಾಕ್ಷ ನಮ್ಮ ಮೇಲೆ ಹೆಂಗೈತೋ ನಿಮ್ಮ ಮೇಲೂ ಇರಲಿ ಅಂತ ಕೇಳ್ಕೊತೀನಿ. ಆಲ್ರೆಡಿ ಭಾಳ ಹೊತ್ತಾಗೈತೆ ನೋಡ್ರಿ. ಯಜಮಾನ್ರು ಈಗ ಬಂದಾರ, ಹನ್ನೊಂದು ಗಂಟೆ ಆಗೈತೆ ಟೈಮ. ನಾನು ಸ್ವಲ್ಪ ಪೂಜೆ ಅದೆಲ್ಲ ಮಾಡ್ಕೊತಿ ಕೂತೆ, ಹೊತ್ತಾಯಿತು. ಇವಾಗ ಏನೈತೆ ನಾವು ಊಟಕ್ಕೆ ಕುಂತೀವಿ ನೋಡ್ರಿ.
ಅದು ಒಂದು ಬಟನ್ ಹೇಗೆ ಬಾಜು ಅಲ್ಲಿ
ಮಧ್ಯಾಹ್ನದ ಇನ್ನೂ ಮಿಸಳ್ ಪಾವು ಇತ್ತು. ಸೊ ಮಿಸಳ್ ಪಾವು ಅದ್ರ ಜೊತೆಗೆ ಒಂದು ಸ್ವಲ್ಪ ಬಿಸಿ ಅನ್ನ ಮಾಡೀನಿ. ಹ್ಞೂ ಅವನಿಗೆ ಅನ್ನ ಸಾರು ಬೇಕತ್ರಿ, ಬಿಸಿ ಅನ್ನ ಸಾರು ಉಣತನ ಪಿಲ್ಲೆಯ. ಒಂಚೂರು ಅನ್ನ ಮಾಡಿ ನಾನು ಇದು ಹಿಟ್ಟಿಗೆ ಹಾಕೀನಿ ರೀ, ಪಡ್ಡಿನ ಹಿಟ್ಟಿಗೆ ಬಿಸಿ ಅನ್ನನ. ಮಧ್ಯಾಹ್ನ ಮಾಡಿರಲಿಲ್ಲ ಅನ್ನ ನಾನು, ಹಾಗಾಗಿ ಇದ್ರಿಂದ ಸ್ವಲ್ಪ ತೆಗೆದಿಟ್ಟಿನಿ. ಹೆಚ್ಚಿಗೆ ಮಾಡೋದು ಉಳ್ಸೋದು ಇದಾಗೈತೆ ಅನ್ನನ, ಅದಕ್ಕಂತೇಳಿ. ಸೊ ಬರ್ರಿ ಊಟ ಮಾಡಮಂತ.
ಹಾಕ್ಯದ ಮುಂದ.
ಸಿಂಪಲ್ ಊಟ ನೋಡ್ರಿ ರಾತ್ರಿಗೆ ನಮ್ಮದು. ಊಟ ಆಗೈತ್ರಿ ಸ್ನೇಹಿತರೆ. ಈ ಸದ್ಯಕ್ಕೆ ಬರೀ ಗುಳಿಗೆ ತೊಗೊಳಮಂತ ನೀರು ಕೂಡ ತೊಗೊಂಡು ಕೂತೀನಿ. ಇವೇನ ಊಟ ಮಾಡಿಲ್ಲ ನೋಡ್ರಿ. ಆಗುತ್ತಾ ಇಲ್ಲಿ ಇವತ್ತು? ನೀ ಭಾಳ ಆಗೋವಾಗಿದ್ದೆ ಅಲ್ಲಿ ಕಡೆ ನೀನು. ಹಾಂ, ಮುಂದೆ ಬಟನ್ ತಿರುಬೇಡ ನೋಡ್ರಿ. ಅಂತೂ ಇಂತೂ ನಮ್ಮ ಯಜಮಾನ್ರು ಕೂಲರ್ ಅಂತೂ ಚಾಲು ಮಾಡಿದ್ರಿ. ನಾ ಆಗಲ್ಲ ಅನ್ನಕ್ಕಿ ಅವ್ರು ಆಗುತ್ತನ್ನೋರು ಕಡೆಗೆ ಒಂದು ಎರಡು ಸಾಮಾನು ಏನೋ ಹೋಗಿದ್ವು ಅಂತ ತಂದು ಹಾಕಿ ರೆಡಿ ಅಂತೂ ಮಾಡಿದಾರ್ರಿ. ನೋಡಿ ಚಾಲು ಆಗೈತೆ ಕೂಲರ್ ನಮ್ಮದು. ಅಂತೂ ನನ್ನ ಜಿದ್ದಿಲೇ ಕೂಲರ್ ರೆಡಿ ಮಾಡಿದಾರೆ ನೋಡ್ರಿ. ಇಲ್ಲಿ ನೋಡ್ರಿ, ಇದು ತಳಗಡೆ ನೀರು ಒಂದು ಚರ್ಗಿ ಅಷ್ಟು ಇದ್ದು ರೀ, ಅವನ್ನೆಲ್ಲ ತೆಗೆದು ಕೈಯಾಡಿ ಈಗ ತೆಗೆದಿಟ್ಟಿನಿ ರೀ ಫ್ರೆಂಡ್ಸ. ಹೆಂಗೆ ಮಿಂಚುತ್ತೆ ನೋಡ್ರಿ ಅದು ನೀರು.
ಸರಿ, ಇದು ನೋಡಿ, ತೆಗಿ ಈಗ ಅದು ಹೆಂಗೆ ತೆಗೆಯೋದು ಈಗ?
ಸೊ ಅದೇ ಅದೇ ತೈ ಎತ್ರಿ ಕೈ ಅಂದು. ಇದು ಸ್ವಲ್ಪ ನೀರು ಕುಡ್ದು ಕುಡ್ದು ಮ್ಯಾ ನೋಡ್ರಿ, ಈ ಥರ ಬೆಳ ಬೆಳಗಾಗ ನನಗೆ ಇಷ್ಟನೇ ಆಗಲ್ಲ. ನಾನು ಅದನ್ನು ತಿಕ್ಕಕ್ಕೆ ಹಾಕ್ಬಿಡ್ತೀನಿ. ಮತ್ತೊಂದು ಬೇರೆ ಇಡಮ್ರಿ ಸದ್ಯಕ್ಕೆ ಅದ್ರ ಮ್ಯಾಗ. ಹ್ಞೂ ರಾತ್ರಿ ಸ್ವಲ್ಪ ಕೋಲ್ಡ್ ಆಗ್ತಾವೆ ರೀ. ಬೆಳಗ್ಗೆ ಬೆಳಗ್ಗೆ ತೊಳೆದು ಹಾಕ್ಬಿಟ್ನಿ ಅಂದ್ರೆ ಕೋಲ್ಡ್ ಆಗಲ್ಲ ಅವು. ಇನ್ನೊಂದು ಟಾಕಿ ಒಂದ ಉಳ್ದಾವ ನೋಡ್ರಿ.
ಮುಸ್ತೀನಿ ರೀ ಈಗ. ಈ ಕಡೆ ಬಿಸಿಲು ಭಾಳ ಬರ್ತಾ ಇದ್ದು ತಣ್ಣಗಾಗಿದ್ದು ನೀರು ಜಳ ಜಳ ಆಗಾಕತ್ತಿದ್ವು ರೀ. ಅಷ್ಟು ಬಿಸಿಲ, ತಾಪಮಾನ ಹೆಚ್ಚದ್ರಿ ಈಗ. ಅದಕ್ಕಂತೇಳಿ ಮತ್ತೆ ಈಗ ಆ ಕಡೆ ಇಟ್ಟೀನಿ ರೀ, ಅಲ್ಲಿ ಅಷ್ಟು ಬಿಸಿಲು ಬರಲ್ಲ.
सोडत नाही, एवढं खरं.
ಅದು ಖಾಲಿ ಆಗೈತೆ ನೋಡ್ರಿ.
सांगायला लागलो तर ऐका बिका.
ತಾಮ್ರ ಕೊಡದ ನೀರು ಕೂಡ ಖಾಲಿ ಆಗ್ಯಾವ. ಇನ್ನೊಂದು ಹಂಡೆ ಮತ್ತು ಕಳಶಿನೂ ಖಾಲಿ ಆಗ್ಯಾವ.
फोटो बोलायला
ಒಂದು ಟಾಕಿ ಉಳ್ದದ್ರಿ ಈಗ. ಸೊ ನೀರು ನಾಳೆಗೆ ಬರಂಗಿಲ್ಲ ಕಾಣಿಸತ್ತದ್ರಿ, ಮೋಸ್ಟ್ಲಿ ನಾಡ್ದು ಬರ್ತಾವ ಕಾಣಿಸ್ತದ, ನೋಡ್ಬೇಕ್ರಿ.
बोला तुम किती फोटो बोलता बोला.
ಈಗ ಬ್ಯಾಸ್ಗ್ಯಾಗ ಒಂದೊಂದು ದಿನ ಮುಂದೂ ಹೋಗ್ತದ್ರಿ ನೀರು ಬರೋದು. ಎಷ್ಟರ ಇದ್ದು ಮತ್ತೆ ತುಂಬಿಟ್ಕೋಬೇಕು ನೋಡ್ರಿ ಇನ್ನೊಂದು ಸರಿ ಬಂದಾಗ.
फोन फोटो बोलायला लागले चेंज करीना फोटो कोण बोलायला लागले?
ಓಕೆ ರೀ ಫ್ರೆಂಡ್ಸ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ.
फोटो कोण बोलायला तुला?
ಮತ್ತು ನಾನು ನೆಕ್ಸ್ಟ್ ಇನ್ನೊಂದು ಹೊಸ ಲಾಗ್ದೊಂದಿಗೆ ಸಿಗೋಣ ನಿಮ್ಮ ಜೊತೆಗೆ.
बोले.
Thank you so much ಇಷ್ಟೊತ್ತನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರುವಂಥ ಪ್ರತಿಯೊಬ್ಬ ನನ್ನ ಸ್ನೇಹಿತರಿಗೆ. ಬಾಯ್.